Hello dear friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ದಿನನಿತ್ಯ ಜೀವನದಲ್ಲಿ ಮೂರು ನೆಗೆಟಿವ್ ಆಗಿರುವಂತಹ ವರ್ಡ್ಸ್ ತುಂಬ ಕಾಮನ್ ಆಗಿ, ತುಂಬ ಕ್ಯಾಶುವಲ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಈ ವರ್ಡ್ಸ್ ನೆಗೆಟಿವ್ ವರ್ಡ್ಸ್ ಅಂತಾನೆ ಸುಮಾರಷ್ಟು ಸಲ ನಮಗೆ ಗೊತ್ತಿರಲ್ಲ. ಆದರೆ ತುಂಬ ಪ್ರೊಲಾಂಗ್ ಆಗಿ, ಕಂಟಿನ್ಯೂಸ್ ಆಗಿ ನಾವು ಈ ವರ್ಡ್ಸ್ನ ಯೂಸ್ ಮಾಡ್ತಾ ಹೋದಂಗೆ ನಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಗೆ ಅಥವಾ ನಮ್ಮ ಲೈಫ್ಗೆ ನಾವೇ ಅನ್ನೋಯಿಂಗ್ಲಿ ನೆಗೆಟಿವಿಟಿಯನ್ನು ಅಟ್ರ್ಯಾಕ್ಟ್ ಮಾಡಿ ತಂದ ಹಾಗೆ. ಹಾಗಾದರೆ ಆ ಮೂರು ನೆಗೆಟಿವ್ ವರ್ಡ್ಸ್ ಆದರೂ ಯಾವುದು, ಅದನ್ನು ಹೇಗೆ ಬೆಟರ್ ವೇಯಲ್ಲಿ ಯೂಸ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾನು ಸಂಜನಾ, I am a healer. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲೇನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get start. ನಿಮ್ಮೆಲ್ಲರಿಗೂ ತಿಳಿದಿದೆ ಅಲ್ವಾ, ನಾವು ಆಡೋ ಪ್ರತಿಯೊಂದು ಮಾತಿಗೂ, ನಾವು ಆಡೋ ಪ್ರತಿಯೊಂದು ವರ್ಡಿಗೂ ಕೂಡ ಫ್ರೀಕ್ವೆನ್ಸಿ ಇರುತ್ತೆ. ಒಳ್ಳೆ ಮಾತಾಡ್ತಾ ಇದ್ರೆ ಒಳ್ಳೆಯದನ್ನೇ ನಮ್ಮ ಲೈಫ್ಗೆ ಅಟ್ರಾಕ್ಟ್ ಮಾಡ್ತೀವಿ. ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರೆ ನೆಗೆಟಿವ್ ಅನ್ನೇ ನಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತೀವಿ. ಸೊ ಪಾಸಿಟಿವ್ ನೆಗೆಟಿವ್ ಬಗ್ಗೆ ಕ್ಲಾರಿಟಿ ಇರುತ್ತೆ, ಆದರೆ ಅನ್ನೋಯಿಂಗ್ಲಿ ಈ ಮೂರು ಶಬ್ದಗಳೇನಿದೆ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಇರಲ್ಲ. ಇವು ಕೂಡ ನೆಗೆಟಿವಿಟಿಯನ್ನು ನಮ್ಮ ಲೈಫ್ಗೆ ಅಟ್ರಾಕ್ಟ್ ಮಾಡಿ ತರಬಲ್ಲದು ಅಂತ ನಮಗೆ ಗೊತ್ತಿರಲ್ಲ. ಸೊ ಹಾಗಾದರೆ ಆ ಮೂರು ವರ್ಡ್ಸ್ ಯಾವುದು? ಮೊದಲನೇ ವರ್ಡ್ ಯಾವುದು ಅಂತ ಅಂದರೆ ಹೋಪ್. ಅಂದರೆ ಈಗ ಫಾರ್ ಎಕ್ಸಾಂಪಲ್, I hope ನನ್ನ ಹತ್ರ ಒಂದು ಕಾರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, I hope ನನ್ನ ಹತ್ರ ಇಷ್ಟು ಮನಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಹೀಗೆ ನಾವು ಕ್ಯಾಶುವಲ್ ಆಗಿ ಮಾತಾಡ್ತಾ ಇರಬೇಕಾದ್ರೆ ಫ್ರೆಂಡ್ಸ್ ಹತ್ರ ಇರ್ಬೋದು, ಫ್ಯಾಮಿಲಿ ಹತ್ರ ಇರ್ಬೋದು, I hope ನನ್ನ ಹತ್ರ ಒಳ್ಳೆ ಜಾಬ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, I hope, I hope ಅಂತ ಹೇಳಿ ಯೂಸ್ ಮಾಡ್ತಾ ಇರ್ತೀವಿ. ಹೋಪ್ ಅನ್ನೋ ವರ್ಡ್ ಏನೋ ಪಾಸಿಟಿವ್, ಅದನ್ನು ನಾವು ಯಾವ ಕಾಂಟೆಕ್ಸ್ಟಲ್ಲಿ ಯೂಸ್ ಮಾಡ್ತಾ ಇರ್ತೀವಿ ಅದು ನಮಗೆ ನೆಗೆಟಿವಿಟಿಯನ್ನು ಅಟ್ರಾಕ್ಟ್ ಮಾಡಿ ತರಬಹುದು. I hope ನನ್ನ ಹತ್ರ ದೊಡ್ಡ ಬಂಗ್ಲೋ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ನೀವು ಹೇಳಬೇಕಾದ್ರೆ ರೈಟ್ ನಾವು ನೀವು ಯಾವ ಮನೆಯಲ್ಲಿದ್ದೀರಾ ಅದಕ್ಕೆ ಇನ್ಸಲ್ಟ್ ಮಾಡಿ. ಯಾವಾಗಲೂ ಕೂಡ I hope ನನ್ನ ಹತ್ರ ಕಾರ್ ಇದ್ದಿದ್ರೆ, I hope ನನ್ನ ಹತ್ರ ಬಂಗ್ಲೋ ಇದ್ದಿದ್ರೆ, I hope ನನಗೆ ಒಳ್ಳೆ ಪ್ರಮೋಷನ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, I hope ಹಾಗಿದ್ರೆ ಚೆನ್ನಾಗಿರ್ತಿತ್ತು, ಹೀಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಇದ್ದಿದ್ರೆ ರೇ ಪ್ರಪಂಚದಲ್ಲಿ ನೀವು ಎಷ್ಟು ಇರ್ತೀರಾ, ಪ್ರೆಸೆಂಟ್ ಮೊಮೆಂಟ್ನ ನೀವು ಅವಾಯ್ಡ್ ಮಾಡ್ತಾ ಇದ್ದಾಗೆ. ಯಾವಾಗಲೂ ಕೂಡ ಪವರ್ ಆಫ್ now ಅಲ್ಲಿ ನೀವು ಇಲ್ಲದೆ ಇದ್ದಾಗ ಆ ಪವರ್ ಏನಿರುತ್ತೆ, ಆ ಪಾಸಿಟಿವಿಟಿದು ಇಫೆಕ್ಟ್ ಕಮ್ಮಿ ಆಯಿತು. ಆ್ಯಂಡ್ ಆಲ್ಸೋ ಇನ್ನೊಂದು ಏನಂತ ಅಂದರೆ, ಪ್ರೆಸೆಂಟ್ ಮೊಮೆಂಟಿಗೆ ನೀವು ಗ್ರೇಟ್ಫುಲ್ಲೇ ಇಲ್ಲದೆ ಇದ್ದರೆ, ಗ್ರ್ಯಾಟಿಟ್ಯೂಡ್ ನೀವು ಎಕ್ಸ್ಪ್ರೆಸ್ ಮಾಡ್ತಾನೆ ಇಲ್ಲ ಅಂತಂದರೆ ಅಫ್ಕೋರ್ಸ್ ಹೊಸದನ್ನು ಅಟ್ರಾಕ್ಟ್ ಮಾಡೋದು ಕಷ್ಟ. ಇನ್ನೊಂದು ಮೋರ್ ಇಂಪಾರ್ಟೆಂಟ್ ವಿಷಯ ಏನು ಅಂತ ಅಂದರೆ, ಎಲ್ಲೋ ಒಂದು ಕಡೆ ಹಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇಷ್ಟು ದುಡ್ಡು ಸಿಕ್ಕರೇ ಚೆನ್ನಾಗಿರ್ತಿತ್ತು ಅಂತ ರೇ ಪ್ರಪಂಚದಲ್ಲಿ ಇದ್ದಾಗ ನೀವೇನು ಮಾಡ್ತೀರಾ, ಅನ್ವರ್ದಿ ಫೀಲ್ನ ಎಲ್ಲೋ ಒಂದು ಕಡೆ ಸಬ್ಕಾನ್ಷಿಯಸ್ಲಿ ಫೀಲ್ ಮಾಡ್ತಾ ಇರ್ತೀರಾ. ಅಂದರೆ ಲಕ್ ಬೈ ಚಾನ್ಸ್ ಎಲ್ಲ ಕೆಲಸ ಆಗೋಗ್ಬಿಡ್ಬೇಕು, ಅಷ್ಟು ದುಡ್ಡು ಫಟಾಫಟ್ ಹೆಂಗಾದ್ರೂ ಸಿಕ್ಬಿಡ್ಬೇಕು, ಲಕ್ ಬೈ ಚಾನ್ಸ್ ಆಗಬೇಕು, ಮ್ಯಾಜಿಕಲಿ ಮಿರಾಕ್ಯುಲಸ್ಲಿ ಹೆಂಗಾದ್ರೂ ಆಗ್ಬಿಡ್ಬೇಕು, ಹೇಗಾದ್ರೂ ಆಗಬೇಕು ಅನ್ನೋ ಕಾನ್ಸೆಪ್ಟ್ ನಿಮಗೆ ಬರ್ತಾ ಇದೆ ಅಂತ ಅಂದರೆ ನೀವು ಎಲ್ಲೋ ಒಂದು ಕಡೆ ಅನ್ವರ್ದಿ ಫೀಲ್ ಮಾಡ್ತಾ ಇರ್ತೀರ.
ಫಾರ್ ಎಕ್ಸಾಂಪಲ್, ನಿಮಗೆ ಈಗ ಕೇಸರಿ ಬಾತ್ ತಿನ್ನೋ ಅಂತ ಆಸೆ ಆಗಿದೆ, ಬಟ್ ನೀವು ಮಾರ್ಕೆಟ್ಗೆ ಹೋಗಿ ಖಾರ ಬಾತ್ ಮಾಡೋ ಅಂತ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಬರ್ತೀರ. ಕಿಚನ್ನಲ್ಲಿ ನೀವು ಎಷ್ಟೇ ಪ್ರಯತ್ನ ಮಾಡ್ತಾ ಇದ್ರೂ ಕೂಡ ಎಂಡ್ ಪ್ರಾಡಕ್ಟ್ ಖಾರ ಬಾತ್ ಬರುತ್ತೆ ಹೊರತಾಗಿ ಜಸ್ಟ್ ನಿಮ್ಮ ಮನಸ್ಸಿನಲ್ಲಿ ಕೇಸರಿ ಬಾತ್ ಇದೆ ಅಂತ ಕೇಸರಿ ಬಾತ್ ಬರಲ್ಲ ಅಲ್ವಾ? ಸೇಮ್ ವೇ ನಾವು ಮನಸ್ಸಿನಲ್ಲಿ ಹಾಗಿದ್ರೆ ಹೀಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇರ್ತೀವಿ. ಸಬ್ ಕಾನ್ಶಿಯಸ್ಲಿ ಲ್ಯಾಕ್ ಫೀಲಿಂಗ್, ಕೊರತೆಯ ಫೀಲಿಂಗ್, ಅನ್ವರ್ದಿ ಫೀಲಿಂಗ್ ಇಟ್ಕೊಂಡು ನಾವು ಹಾಗಿದ್ರೆ ಚೆನ್ನಾಗಿರುತ್ತೆ, ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ರೇ ಪ್ರಪಂಚದಲ್ಲಿ ಇದ್ದಾಗ ಏನಾಗುತ್ತೆ, ನಿಮ್ಮ ಫೀಲಿಂಗ್ಸ್ ಏನಿದೆ ಅದಕ್ಕೆ ತಕ್ಕಂತಹ ವಸ್ತುಗಳೇ ವಿಷಯಗಳೇ ಅಟ್ರಾಕ್ಟ್ ಆಗುತ್ತೆ. ಸರಿ, I hope ನನಗೆ ಪ್ರಮೋಷನ್ ಸಿಕ್ಕರೇ ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ಇನ್ನು ಮುಂದೆ I hope ಅನ್ನೋ ವರ್ಡನ್ನು ತೆಗೆದು I know ನನಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ. ಸೊ ನೀವೇ ಹೇಳಿ, I hope ನನಗೆ ಪ್ರಮೋಷನ್ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋದು ಚೆನ್ನಾಗಿದೆಯಾ, ಪಾಸಿಟಿವ್ ಇದೆಯಾ, ಅಥವಾ ನನಗೆ I know ನನಗೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ ಅನ್ನೋದ್ರಲ್ಲಿ positivity ಇದೆಯಾ? ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. I hope ನಾನೊಂದು ಬಂಗ್ಲೋ ಅಲ್ಲಿದ್ದಿದ್ರೆ, ಹೊಸ ಮನೆಯಲ್ಲಿದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಪಾಸಿಟಿವ್ ಆಗಿದೆಯಾ, ಅಥವಾ I know ನನ್ನ ಹೊಸ ಮನೆಯಲ್ಲಿ ಸೂನ್ ನಾನು ಇದ್ದೇ ಇರ್ತೀನಿ, I know ನನಗೇನು ಬೇಕೋ ಅದನ್ನ ನಾನು ಈಸಿಯಾಗಿ ಅಟ್ರಾಕ್ಟ್ ಮಾಡ್ತೀನಿ, I know I am worthy of all the positivity, I know ನಾನು ಖಂಡಿತವಾಗಿಯೂ ಮನಿಯನ್ನ ಬಹಳ ಈಸಿಯಾಗಿ ಅಟ್ರಾಕ್ಟ್ ಮಾಡ್ತೀನಿ, I know, I know, I know ಅನ್ನೋದ್ರಲ್ಲಿ positivity ಇದೆ, ಪವರ್ ಇದೆ, ಸ್ಟ್ರೆಂತ್ ಇದೆ, ವರ್ದಿ ಫೀಲಿಂಗ್ ಇದೆ. I hope ಅನ್ನೋದ್ರಲ್ಲಿ ಇಲ್ಲ. ಅದಕ್ಕೋಸ್ಕರ ಇವತ್ತಿಂದ I hope ಹಾಗಿದ್ರೆ ಚೆನ್ನಾಗಿರುತ್ತೆ, ಹೀಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ I know ನನಗೆ ಸಿಕ್ಕೇ ಸಿಗುತ್ತೆ, I know promotion ಇರಲಿ, ಏನೇ ವಿಷಯ ಇರಲಿ ನನಗೆ ಸಿಕ್ಕೇ ಸಿಗುತ್ತೆ. I ಹೋಪ್ನ ರಿಪ್ಲೇಸ್ ಮಾಡಿ I know ಅನ್ನೋ ವರ್ಡಿಂದ. ಸೊ ಎರಡನೇ ನೆಗೆಟಿವ್ ವರ್ಡ್ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೆಕೆಂಡ್ ನೆಗೆಟಿವ್ ವರ್ಡ್ ಯಾವುದು ಅಂತ ಅಂದರೆ I need. ಬೇಕು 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 ಅನ್ನೋದು ನಿಜವಾಗ್ಲೂ ಪಾಸಿಟಿವ್ ವರ್ಡ್ ಅಲ್ಲ. ವಾಂಟ್ ಅಥವಾ ಬೇಕು, I need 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 ಅನ್ನೋದು ಮನೆ ಬೇಕು, ಮನಿ ಬೇಕು, ಲೈಫ್ ಪಾರ್ಟ್ನರ್ ಬೇಕು, ಬೇಕು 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 ಅನ್ನೋದು ಈಗಿಲ್ಲ, ಬಟ್ ನಂಗೆ ಬೇಕು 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 ಅಂದರೆ ಡೆಸ್ಪೆರಸಿಯನ್ನ ಸೂಚಿಸ್ತಾ ಇರುತ್ತೆ. ನೀವು ಯಾವುದೇ ವಿಷಯಕ್ಕೆ ಎಷ್ಟು ಡೆಸ್ಪರೇಟ್ ಆಗ್ತೀರಾ, ನಿಮ್ಮಿಂದ ಅದು ದೂರ ಹೋಗ್ತಾ ಹೋಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಬಟರ್ಫ್ಲೈನ ಯಾವಾಗಾದ್ರೂ ಹಿಡಿಲಿಕ್ಕೆ ಟ್ರೈ ಮಾಡಿದ್ರ, ಚಿಟ್ಟೆಯನ್ನ ಯಾವಾಗಲೂ ಹಿಡಿಲಿಕ್ಕೆ ಟ್ರೈ ಮಾಡಿದ್ರ? ಇಲ್ಲ ಅಲ್ವಾ? ನೀವು ಅದ್ರ ಹಿಂದೆ ಎಷ್ಟು ಚೇಸ್ ಮಾಡ್ತೀರಾ ನಿಮ್ಮಿಂದ ಅಷ್ಟೇ ದೂರ ಓಡೋಗುತ್ತೆ. ಅದೇ ಶಾಂತವಾಗಿ ಕೂತು ಒಂದು ಒಳ್ಳೆಯ ಗಾರ್ಡನ್ ಮಾಡಿ. ಸೊ ನಿಮ್ಮ ಗಾರ್ಡನಲ್ಲಿ ಒಂದು ಒಳ್ಳೆ ಹೂ ಬೆಳೆಸಿ, ಅಥವಾ ನೀವು ಗಾರ್ಡನ್ನ ಯಾವಾಗ ಮಾಡ್ತೀರಾ ಆ ಗಾರ್ಡನಲ್ಲಿ ತನ್ನಿಂದ ತಾನೇ ಬಟರ್ಫ್ಲೈ ಬಂದು ಕೂರುತ್ತೆ. ಅಂದರೆ ಈ ಗಾರ್ಡನ್ ಅನ್ನೋದೇನಿದೆ ನಿಮ್ಮ ಫ್ರೀಕ್ವೆನ್ಸಿ ಯಾವಾಗ ಜಾಸ್ತಿ ಆಗುತ್ತೆ, ನೀವು ಯಾವ್ದ್ರ ಹಿಂದೆ ಚೇಸ್ ಮಾಡ್ತಾ ಇರ್ತೀರಾ, ನೀವು ಅದನ್ನ ಚೇಸ್ ಮಾಡೋ ಅಗತ್ಯ ಅಲ್ಲ. ಈಸಿಲಿ ಲೈಕ್ ಅ ಮ್ಯಾಗ್ನೆಟ್ ನೀವು ಅದನ್ನ ಅಟ್ರಾಕ್ಟ್ ಮಾಡ್ತೀರಾ. ಬೇಕು ಅನ್ನೋದು ಸಹಜ, ಬಟ್ ಯಾವಾಗೂ ಬೇಕು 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 ಅಂತ ಇದ್ರೆ ಲ್ಯಾಕ್ ಫೀಲಿಂಗಲ್ಲಿ, ಈ ಚೇಸಿಂಗ್ ಫೀಲಿಂಗಲ್ಲಿ ಇದ್ದಂಗೆ ಯಾವ್ದ್ರ ಹಿಂದೆ ನಾವು ಓಡ್ತೀವಿ ಅದು ನಮ್ಮಿಂದ ದೂರ ಓಡ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನ್ಯಾಚುರಲಿ ಲೈಕ್ ಅ ಮ್ಯಾಗ್ನೆಟ್ ನಾವು ಅಟ್ರಾಕ್ಟ್ ಮಾಡೋದು ಹೇಗೆ? ಈ ಬೇಕು ಅನ್ನೋ ವರ್ಡನ್ನು ತೆಗೆದು ಇನ್ನು ಯಾವ ಬೆಟರ್ ವರ್ಡನ್ನು ನಾವು ಯೂಸ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಸೊ ಈ ಬೇಕು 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 ಅನ್ನೋದ್ರ ಬದಲಾಗಿ ಆ್ಯಸ್ if ನೀವು ಆಲ್ರೆಡಿ ನಿಮ್ಮ ಲೈಫಲ್ಲಿ ಇದೆ ಅನ್ನೋ ಫೀಲಿಂಗ್, ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗ್ ತಂದ್ಕೊಂಡ್ರೆ, ಆ ಪಾಸಿಟಿವ್ ಎಮೋಷನ್ಸ್ನ ನಿಮ್ಮಲ್ಲಿ ನೀವು ತಂದ್ಕೊಂಡಿದ್ದೇ ಆಗಿದ್ರೆ ಆರಾಮಾಗಿ ಆ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗುವಂಥ ವಿಷಯಗಳನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಮನಿ ಬೇಕು, ನಂಗೆ ಮನಿ ಬೇಕು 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 ಬೇಕು, I want want need need ಅನ್ನೋದಕ್ಕಿಂತ my life is filled with abundance, ನನಗೆ ನಾನು ಯಾವಾಗಲೂ ಕೂಡ ಮನಿಯನ್ನು ಬಹಳ ಈಸಿಯಾಗಿ ಎಫರ್ಟ್ಲೆಸ್ ಆಗಿ ಅಟ್ರ್ಯಾಕ್ಟ್ ಮಾಡ್ತೀನಿ. My life is filled with happiness, ನನ್ನ ಲೈಫಲ್ಲಿ ಖುಷಿ, ತುಂಬ ಖುಷಿಯಿಂದ ತುಂಬಿದೆ, ನನ್ನ ಲೈಫ್ ಖುಷಿ, ಸಮೃದ್ಧಿ, ಪ್ರೀತಿ ಎಲ್ಲದರಿಂದ ತುಂಬಿದೆ ತುಂಬಿದೆ. ಆ್ಯಸ್ if already ಇದೆ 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 ಅಂತ ನೀವು ಎಷ್ಟು ಸಲ ನಿಮ್ಗೆ ನೀವು ಹೇಳ್ಕೊಳ್ತಾ ಇರ್ತೀರ. ದೋ ನಿಮಗೆ ಮನಿ ಬೇಕು ಬೇಕು ಅನ್ನೋದ್ರ ಬದಲಾಗಿ ಉಲ್ಟಾ I already attracted ಮನಿ, ಅಥವಾ ನನ್ನ ಹತ್ರ ಮೋರ್ ದ್ಯಾನ್ ಎನಫ್ ಮನಿ ಇದೆ, ನಾನು ತುಂಬ ಖುಷಿಯಾಗಿದ್ದೀನಿ, ಇದೀನಿ ಇದೀನಿ ಅಂತ ನೀವೇನಾದರೂ ಬೇಕನ್ನ ರಿಪ್ಲೇಸ್ ಮಾಡಿ ಆಲ್ರೆಡಿ ಇದೀನಿ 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 ಅಂತ ಒಂದು 10 ಸಲ ಆದರೂ ನಿಮಗೆ ನೀವು ರಿಪೀಟ್ ಮಾಡಿದ್ದೇ ಆಗಿದ್ರೆ ಖಂಡಿತವಾಗಿ ನಿಮ್ಮ ಬ್ರೇನ್ ಏನಿದೆಯಲ್ಲ ಅದು ನಂಬುತ್ತೆ. ಸೊ ಲ್ಯಾಕ್ ಫೀಲಿಂಗ್ ಅಥವಾ ಕೊರತೆಯ ಕಡೆ ಮುಖ ಮಾಡೋದಕ್ಕಿಂತ ಆ್ಯಸ್ if ಇದೆ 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 ಅನ್ನೋ ಫೀಲಿಂಗ್ ಬರ್ತಾ ಹೋಗುತ್ತೆ. ಜೊತೆಗೆ ನ್ಯೂರೋಪ್ಲಾಸ್ಟಿಸಿಟಿ ಪ್ರಕಾರ ನಿಮ್ಮ ಬ್ರೇನ್ ಏನನ್ನ ನಂಬುತ್ತೆ, ನೀವು ಯಾವುದ್ರ ಮೇಲೆ ಫೋಕಸ್ ಮಾಡ್ತೀರಾ ಅದನ್ನೇ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಸೊ ಇವತ್ತಿಂದ ಬೇಕು ಬೇಕು ಅನ್ನೋದಕ್ಕಿಂತ ಯಾವ ವಸ್ತು ಬೇಕು ಅದು ಆಲ್ರೆಡಿ ಇದೆ ಅಂತ ಯೂನಿವರ್ಸ್ಗೆ thanks ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ. So definitely you will see the magic. ಮೂರನೇ ನೆಗೆಟಿವ್ ವರ್ಡ್ ಯಾವುದು ಅಂತ ಅಂದರೆ I cannot do it, ನನ್ನಿಂದ ಸಾಧ್ಯನೇ ಇಲ್ಲ, ಇಲ್ಲ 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 ಅನ್ನುವಂಥದ್ದು ಯಾವಾಗಲೂ ರಿಪೀಟ್ ಮಾಡ್ತಾ ಇರ್ತೀವಿ. ಅಯ್ಯೋ ನನ್ನ ಹತ್ರ ಅದಿಲ್ಲ ಇದಿಲ್ಲ ಹಾಗಿಲ್ಲ ಹೀಗಿಲ್ಲ ಅವ್ರು ಸರಿ ಇಲ್ಲ ಇವ್ರು ಇಲ್ಲ ಇಲ್ಲ ಅನ್ನೋ ವರ್ಡನ್ನು ನೀವು ಎಷ್ಟು ರಿಪೀಟ್ ಮಾಡ್ತಾ ಇರ್ತೀರೋ ಅಷ್ಟೇ ನೆಗೆಟಿವಿಟಿಯನ್ನು ನಿಮ್ಮ ಲೈಫ್ಗೆ ಅಟ್ರ್ಯಾಕ್ಟ್ ಮಾಡಿ ಕರೀತಾರೆ. So for example, Wright brothers ನಿಮಗೆ ಗೊತ್ತಿರ್ಬೋದು, ಏರೋಪ್ಲೇನ್ ಕಂಡು ಹಿಡಿದವರು. ಸೊ ರೈಟ್ ಬ್ರದರ್ಸ್ಗೆ ಒಂದು ಇಮ್ಯಾಜಿನೇಷನ್ ಬರುತ್ತೆ, ಕಲ್ಪನೆ ಬರುತ್ತೆ, ಸೊ that ನಾವು ಕೂಡ ಹಕ್ಕಿ ಥರ ಮೇಲೆ ಹಾರಬಹುದಾ ಅಂತ. ಅವರು ಅವರ ಕಲ್ಪನೆಯನ್ನ ನಂಬದೇ ಇದ್ದಿದ್ರೆ ನಾವೆಲ್ಲ ಇವತ್ತು ಏರೋಪ್ಲೇನಲ್ಲಿ ಓಡಾಡ್ತಿದ್ವಾ? ಇಲ್ಲ ಅಲ್ವಾ? ಹಾಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಆಲೋಚನೆ ಬರಲಿ, ಅದು ಆಗುತ್ತಾ ಬಿಡುತ್ತಾ ಅಂತ ನೀವು ಟ್ರೈ ಮಾಡಿದ್ರೆ, ಪ್ರಯತ್ನ ಮಾಡಿದ್ರೆ, ಒಂದು ಹೆಜ್ಜೆ ಇಟ್ಟ ಮೇಲೆ ಗೊತ್ತಾಗುತ್ತೆ. ಹೆಜ್ಜೆ ಇಡೋಗಿಂತ ಮುಂಚೆ, ಪ್ರಯತ್ನ ಮಾಡೋಗಿಂತ ಮುಂಚೆ ನನ್ನಿಂದ ಸಾಧ್ಯ ಇಲ್ಲ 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 ಅನ್ನೋದನ್ನ ನೀವು ಚಾಂಟ್ ಮಾಡ್ತಾ ಇದ್ರೆ ಯಾರಿಗೊತ್ತು, ಎಷ್ಟೋ ಪ್ರಾಫಿಟ್ ತರುವಂಥ ಐಡಿಯಾ ಇದ್ರೂ ಇರಬಹುದು, ಅಥವಾ ನಿಮ್ಮ ಲೈಫ್ನ ಗ್ರೋತ್ ಕಡೆ ಕರ್ಕೊಂಡು ಹೋಗುವಂಥ ಐಡಿಯಾ ಕೂಡ ಇರ್ಬೋದು. ಅದನ್ನ ನೀವು ಟೆಸ್ಟ್ ಮಾಡದೆ, ಅದ್ರ ಬಗ್ಗೆ ನೀವು ವರ್ಕೇ ಮಾಡದೆ I cannot do it, ನನ್ನಿಂದ ಸಾಧ್ಯ ಇಲ್ಲ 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 ಅಂತ ಕುತ್ಕೊಂಡ್ರೆ ಮುಂದೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ? ಇಲ್ಲ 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 ಅನ್ನೋ ವರ್ಡ್ ಏನಿದೆಯಲ್ಲ, ನಾವು ಆಫನ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ ಅದನ್ನ. ಸೊ ಆದ ಕಾರಣ ಈ ಇಲ್ಲ ಅನ್ನೋ ವರ್ಡ್ ಯೂಸ್ ಮಾಡಬೇಡಿ. ಯಾವಾಗೆಲ್ಲ ನೀವು ಇಲ್ಲ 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 ಅಂತೀರ, ಅಗೇನ್ ನೀವು ಲ್ಯಾಕ್ ಫೀಲಿಂಗ್, ಕೊರತೆಯ ಫೀಲಿಂಗ್, ನಿಮ್ಮ ಮೇಲೆ ನಿಮಗೆ ಅಪನಂಬಿಕೆಯ ಫೀಲಿಂಗ್ನ ನೀವು ತರಿಸ್ತಾ ಇರ್ತೀರ. ಸೊ ಎಲ್ಲಿ ತನಕ ನೀವು ನಿಮ್ಮ ಬಗ್ಗೆ ನೀವು ನಂಬಿಕೆ ಇರಲ್ಲ ಅಥವಾ ಲ್ಯಾಕ್ ಫೀಲಿಂಗಲ್ಲೇ ಇರ್ತೀರ, ಅಬಂಡೆನ್ಸ್ ಅಥವಾ ಪ್ರಾಸ್ಪೆರಿಟಿಯನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೆನ್ಪಿಡಿ, ನೀವು ಆಡುವಂಥ ಪ್ರತಿಯೊಂದು ಮಾತನ್ನು ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಯೂ ಕೂಡ ಎಷ್ಟೋ ಒಳ್ಳೆಯ ವಿಷಯವನ್ನ ನಿಮ್ಮ ಲೈಫ್ನಲ್ಲಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಇವತ್ತಿನಿಂದ ನೆನ್ಪಿಡಿ, ನೀವು ಪ್ರತಿ ಸಲ ಮಾತಾಡಬೇಕಾದ್ರೆ ಈ ಮೂರು ವರ್ಡ್ ಆದಷ್ಟು ಅವಾಯ್ಡ್ ಮಾಡಿ, ಇದರ ಬೆಟರ್ ವರ್ಷನ್ ಅನ್ನು ಯೂಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thank you so much.